ಇದು ಓಕುಳಿ ಹಬ್ಬದ ಎರಡನೇ ವಿಡಿಯೋ. ಸಾಯಂಕಾಲ ಟೈಮು ವಡೆ ಮಾಡ್ತಾರೆ. ವಡೆ, ಪಾಯಸ, ಅನ್ನ, ಸಾಂಬಾರು ಎಲ್ಲ ಮಾಡಿರ್ತಾರೆ. ಅಕ್ಕಪಕ್ಕದೂರು ನೆಂಟರುಗಳೆಲ್ಲ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಕೆಲವರು ಉಳ್ಕೋತಾರೆ, ಕೆಲವರು ಮತ್ತೆ ಬೆಳಗ್ಗೆ ಬರ್ಬೋದು ಅಂತ ಹೊರಡ್ತಾರೆ. ಯಾಕಂದರೆ ನಾವು ಅಕ್ಕಪಕ್ಕದೂರಲ್ಲಿ ಹಬ್ಬಗಳಾದರೆ ಇದೇ ರೀತಿ ಮಾಡೋದು. ಹಾಗಾಗಿ ಇವಾಗೆಲ್ಲ ಡೈರಿಗಳಿದೆಯಲ್ಲ, ಹಾಲೆಲ್ಲ ಹಾಕಬೇಕು ಅಂತ ಏನು ಮಾಡ್ತಾರೆ, ಹೋಗಿ ಸಾಯಂಕಾಲ ಬಂದು ಉತ್ಸವ ಎಲ್ಲ ಮುಗಿಸ್ಕೊಂಡು ಹೋಗಿ ಮತ್ತೆ ಬೆಳಗ್ಗೆ ಎಲ್ಲ ಬರ್ತಾರೆ. ಇವಾಗ ಮಾಡೋ ವಡೆ ತುಂಬ ಚೆನ್ನಾಗಿರುತ್ತೆ. ಓಕುಳಿ ಹಬ್ಬದ ವಡೆ ಅಂದರೆ ಸಾಕು, ಎಲ್ರಿಗೂ ಬಾಯಲ್ಲಿ ನೀರು ಬರುವಷ್ಟು ತುಂಬ ಟೇಸ್ಟಾಗಿರುತ್ತೆ. ಏಕೆಂದರೆ ಈ ಕೆಲವೊಂದೊಂದು ಟೈಮಲ್ಲಿ ಮಾಡಿದ್ರೇ ಕೆಲವೊಂದೊಂದು ತುಂಬ ಚೆನ್ನಾಗಿರೋದು. ಇವಾಗೆಲ್ಲ ನಾವು ವಡೆ ಎಲ್ಲ ತಿಂದು ಊಟ ಎಲ್ಲ ಮುಗಿಸಿ ಸಾಯಂಕಾಲ ಆದಮೇಲೆ ಇಲ್ಲಿ ಕುರ್ಜಿನ ಸುತ್ತ ಕುಣಿತಾರೆ. ತುಂಬ ಚೆನ್ನಾಗಿರುತ್ತೆ. ಇದ್ರ
ಒಂದು ತಿಂಗಳು ಅಂದರೆ ತೇರು ಎಳ್ದಿರ್ತಾರಲ್ಲ, ಅವತ್ತಿಂದ ನೈಟಿಂದನೇ ಕುಣಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪ್ರತಿ ಒಂದು ತಿಂಗಳು ಹೊರಗಡೆ ಕುಣಿದಿರ್ತಾರೆ. ಚೆನ್ನಾಗಿರುತ್ತೆ. ಪ್ರತಿ ಸಾಯಂಕಾಲ ಆಯಿತು ಅಂತಂದರೆ ಸಾಕು, ಅದನ್ನು ನೋಡೋದೇ ಒಂಥರ ಸಂಭ್ರಮ. ನಮ್ಮೂರಲ್ಲಿ ಅಷ್ಟೇ ಅಲ್ಲ, ಚೆನ್ನಂಗೆರೆಲ್ಲೂ ಹಿಂಗೆ ಮಾಡ್ತಾರೆ. ನಾವು ನಮ್ಮೂರಲ್ಲಿ ಹೆಂಗೆ ಹಿಂಗೆ ಮಾಡ್ತಾರೋ ಆ ಥರ ಎಲ್ಲ ಚೆನ್ನಂಗೆರೆಯಲ್ಲಿ ಮಾಡ್ತಾರೆ. ಹೊಸಕೋಟೆಲೂ ಮಾಡ್ತಾರೆ. ಆದರೆ ನಾವು ಜಾಸ್ತಿ ಹಬ್ಬಕ್ಕೆ ಹೊಸಕೋಟೆಗೇನು ಹೋಗಿಲ್ಲ, ಚೆನ್ನಂಗೆರೆಗೆಲ್ಲ ಹೋಗಿದ್ದೀವಿ, ನಮ್ಮ ಪಕ್ಕದೂರೇ ಅಲ್ವಾ. ನಮ್ಮ ಅತ್ತಿಗೆಮ್ಮ ಮದುವೆ ಆದಮೇಲೆ ಹೊಸಕೋಟೆಗೆ ಹಬ್ಬಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ, ಆದರೆ ಹೋಗೋಕ್ಕೆ ಆಗಿಲ್ಲ ಅವಾಗ ಇವಾಗ ಅಂದ್ಕೊಂಡು. ನಾವು ಊರಿಗೆ ಹೋದಾಗ ಟೈಮ್ ಆಗಲ್ಲ, ಹಾಗೆ ಹೀಗೆ ಅಂದ್ಕೊಂಡು. ಚೆನ್ನಾಗಿರುತ್ತೆ ನಮ್ಮ ಊರುಗಳಲ್ಲಿ ಹಬ್ಬ ಇದು, ಏನೋ ಒಂಥರ ಖುಷಿ. ಆ ತೇರು ನೋಡಿದ್ರೇ ಖುಷಿ. ಅದರಲ್ಲೂ ನಮ್ಮನೆ ಮುಂದೆ ನಿಂತ್ಕೊಳ್ಳುತ್ತೆ ಅಂತ ನಮಗಿನ್ನೂ ಒಂಥರ ಹೆಮ್ಮೆ. ಎಸ್, ಇವಾಗ ಇಲ್ಲೆಲ್ಲ ಕುಣಿಯೋದು ನೋಡ್ತಾ ಇದ್ದೀವಿ. ಕೆಳಗಡೆಯಿಂದ ಉತ್ಸವ ಮಾಡಿಸ್ಕೊಂಡು ದೇವರು ಬರ್ತಾ ಇದೆ. ಆಂಜನೇಯ ಸ್ವಾಮಿ, ಬಸವೇಶ್ವರ ಸ್ವಾಮಿ. ಇದನ್ನು ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾನೆ ಇರ್ತೀನಿ. ಒಂದೊಂದು ಊರಲ್ಲಿ ಒಂದೊಂದು ಉತ್ಸವ ಮೂರ್ತಿಗಳಿರುತ್ತೆ. ನಮ್ಮೂರಲ್ಲಿ ಆಂಜನೇಯ ಸ್ವಾಮಿ ಮತ್ತು ಬಸವೇಶ್ವರ ಸ್ವಾಮಿ. ನಮ್ಮೂರದ ಗ್ರಾಮ ದೇವತೆ ಒಂದು ದೊಡ್ಡಮ್ಮ ತಾಯಿ, ಅದು ಕೆಳಗಡೆ ಇದೆ. ನಾನು ಆ ದೇವಸ್ಥಾನನ ಒಂದ್ಸಲನೂ ನಾನು ವಿಡಿಯೋದಲ್ಲಿ ತೋರಿಸೇ ಇಲ್ಲ. ನಾನು ಅಲ್ಲಿಗೆ ಹೋದಾಗ ವಿಡಿಯೋನೇ ಮಾಡ್ಕೊಂಡಿಲ್ಲ. ಒಂದ್ಸಲ ತೋರಿಸ್ಬೇಕು ನಮ್ಮೂರಲ್ಲಿ ಹೆಂಗೆ ಹೆಂಗಿದೆ ಅಂತ. ಕೆಲವ್ರು ಕೇಳ್ತಿರ್ತೀರಲ್ವ ಎಲ್ಲೆಲ್ಲಿ ಏನೇನಿದೆ ಅಂತ. ಆಲ್ಮೋಸ್ಟ್ ನಮ್ಮೂರಲ್ಲಿ ನಾನು ವಿಡಿಯೋ ನೋಡೋಣ ತುಂಬ ಜನ ನನ್ನ ಫ್ರೆಂಡ್ಸು ಎಲ್ಲರೂ ಚೆನ್ನಾಗಿದೆ ನಿಮ್ಮೂರು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿರ್ತಾರೆ. ಸೊ ಇವಾಗ ಇನ್ನೇನು ಪೂಜೆ ಎಲ್ಲ ಮುಗಿಸ್ಕೊಂಡ್ ಬರ್ತಾ ಇದೆ. ಇಲ್ಲೆಲ್ಲ ಕೆಳಗಡೆ ಎಲ್ಲ ಅಲ್ಲಿ ಕೆಳಗಡೆಯಿಂದನೇ ಇದು ಬರುತ್ತಲ್ಲ ದೇವಸ್ಥಾನದಿಂದ, ದೊಡ್ಡಮ್ಮ ತಾಯಿ ದೇವಸ್ಥಾನ ಅಲ್ಲಿಂದನೂ ಬರುತ್ತೆ ಇದು. ಅಲ್ಲಿ ಕೆಳಗಡೆ ಎಲ್ಲ ಬರಬೇಕಾದ್ರೇ ಮನೆಗಳೆಲ್ಲ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಬಂದು ನೆಕ್ಸ್ಟು ನಮ್ಮ ಮನೆ ಹತ್ರ ಬಂದು ನಿಂತಿದೆ. ಇವಾಗ ನಮ್ಮ ಮನೇಲಿ ನಾವೆಲ್ಲ ಪೂಜೆ ಮಾಡಿಸಿದ್ಮೇಲೆ ಮುಂದಕ್ಕೆ ಹೋಗುತ್ತೆ. ಇದಿಷ್ಟೇ ಇವತ್ತಿನ ಇದು. ಎರಡನೇ ದಿನದ ವ್ಲಾಗ್ ಆಗಿರೋದ್ರಿಂದ ಇದಿಷ್ಟೇ. ನೆಕ್ಸ್ಟ್ ವ್ಲಾಗು ತೇರು, ಅಂದರೆ ತೇರು ಎಳೆಯೋದು ಅದೆಲ್ಲ ವ್ಲಾಗ್ ಇರುತ್ತೆ, ಅದು ಚೆನ್ನಾಗಿರುತ್ತೆ. ನೋಡಿ ಸಪೋರ್ಟ್ ಮಾಡಿ. ದಯವಿಟ್ಟು ಎಲ್ಲರೂ ಫಾಲೋ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಮಗೂ ವಿಡಿಯೋ ಹಾಕೋದಕ್ಕೆ ಏನೋ ಒಂಥರ ಖುಷಿ ಅನಿಸುತ್ತೆ. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.